ಯಡಿಯೂರಪ್ಪನವರು ಎದ್ದು ಹೋದ್ರಲ್ಲ ಡಯಾಸ್ಗೆ, ಆ ಸೈಕಲ್ ಗ್ಯಾಪಲ್ಲಿ ನಡೆದೋಯ್ತಿದು. ಇದರ ಅರ್ಥ ಅರವಿಂದ ಲಿಂಬಾವಳಿಯವರಿಗೆ ಪ್ರತ್ಯೇಕವಾಗಿ ಮಾತನಾಡುವುದಕ್ಕೆ ಅಮಿತ್ ಶಾ ಅವರು ಸಿಕ್ಕಿಲ್ಲ ಅಂತ ಅರ್ಥ. ಅಕಸ್ಮಾತ್ ಕಾರ್ಯಕ್ರಮದ ಮುಂಚೆ ವೇದಿಕೆಯಿಂದ ಕೆಳಗೆಲ್ಲರೂ ಮಾತಾಡೋದಕ್ಕೆ ಸಿಕ್ಕಿದ್ರೆ ಅಲ್ಲೇ ಮಾತಾಡೋದಕ್ಕೆ ಪ್ರಯತ್ನಿಸಿರೋರು, ಅಲ್ಲೇ ಕೊಡಬೇಕಾದ ಪತ್ರ ಕೊಟ್ಟಿರೋರು. ಕಾರ್ಯಕ್ರಮ ಮುಗಿದ ನಂತರವೂ ಅಮಿತ್ ಶಾ ಅವರು ಪ್ರತ್ಯೇಕವಾಗಿ ಭೇಟಿಯಾಗೋದು ಸಾಧ್ಯ ಇಲ್ಲ ಅನ್ನೋದು ಖಚಿತ ಆದಾಗಲೇ ಚೀಟಿಯಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ಆದರೂ ವೇದಿಕೆಯಿಂದ ಕೆಳಗಿಳಿದ ಮೇಲೆ ಅಮಿತ್ ಶಾ ಎಲ್ಲ ಒಂದು ಕಡೆ ಸಿಗ್ತಾರೆ ಅನ್ನೋದಿದ್ರು ವೇದಿಕೆಯ ಮೇಲೆ ಕೊಡದ ಕೊಡೋದಕ್ಕೆ ಹೋಗ್ತಿರ್ಲಿಲ್ಲ. ಈ ಕಾರ್ಯಕ್ರಮ ಮುಗಿ ಮುಗಿಸಿ ಅಮಿತ್ ಶಾ ಅವರು ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ಸ್ಪೆಷಲ್ ಫ್ಲೈಟಿಗೆ ಹೋಗಿದ್ದಾರೆ. ಕಾರ್ನಲ್ಲಿ ಜೊತೆಗೆ ವಿಜಯೇಂದ್ರ ಅವರು ಇದ್ರಂತೆ. ನಮ್ಮ B J P beat reporter Ravi Shivaram ಕೆಲವೇ ಕ್ಷಣಗಳಲ್ಲಿ ನಮ್ಮ ಜೊತೆ ಲೈವ್ನಲ್ಲಿ ಇರ್ತಾರೆ. ಊಟ ಮಾಡ್ತಿರುವಾಗ ಯಾರ್ಯಾರೋ ಏನೇನೋ ಹೇಳ್ತಿದ್ರಂತೆ, ಅಮಿತ್ ಶಾ ಅವ್ರು ಜಾಸ್ತಿ ಏನು ರಿಯಾಕ್ಟ್ ಮಾಡ್ದಂಗಿಲ್ಲ. ನೋಡಿ, ವೇದಿಕೆನೇ ಒಂದು ಥರ ಇಂಟ್ರೆಸ್ಟಿಂಗ್. ಯಡಿಯೂರಪ್ಪನವರು, ಅರವಿಂದ ಲಿಂಬಾವಳಿ ಅಕ್ಕಪಕ್ಕ. ಎಸ್, ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಏನಾಗಿರ್ಬೋದು ಇವತ್ತು?
ಅಲ್ಲ ಅಜಿತ್ ನೋಡಿ,
ಯಾವುದಕ್ಕೂ ಸ್ಕೋಪೇ ಇಲ್ಲ ಇರಲಿಲ್ಲ ಏನೋ ಅಂತ ಅನ್ನಿಸ್ತು.
ಅಲ್ಲ ಆಮೇಲೆ ಯಾವುದೇ ಒಬ್ಬ ರಾಷ್ಟ್ರೀಯ ನಾಯಕರು ಈ ರೀತಿ ವೇದಿಕೆಗಳಲ್ಲಿ ಕುಳಿತಾಗ ನೀವು ಅವ್ರು ಎಂಟರ್ಟೈನ್ ಮಾಡಿ ಇನ್ನೊಬ್ರಿಗೆ ಯಾರಿಗೋ ನಿಮ್ಮ ಭಿನ್ನಮತೀಯ ಚಟುವಟಿಕೆಗಳು ಹೇಗೆ ನಡೆದಿವೆ. ಸರ್ಕಾರ ಇದ್ದಾಗ, ಮುಖ್ಯಮಂತ್ರಿ ಹುದ್ದೆ ಇದ್ದಾಗ ಅದೊಂದು ಬೇರೆ, that is different, all together different ಇರುತ್ತೆ ಅದು.
Correct.
ಯಾಕಂದರೆ ಅಲ್ಲಿ ಸರ್ಕಾರ ನಡೆಸೋದಿರುತ್ತೆ. ವಿಪಕ್ಷಗಳಲ್ಲಿದ್ದಾಗ ಈ ರೀತಿ ಈಗ ಅರವಿಂದ್ ಲಿಂಬಾವಳಿ ಅಮಿತ್ ಶಾ ಅವರಿಗೆ ತುಂಬ ಮೊದಲಿಂದಲೂ ಕೂಡ ಆತ್ಮೀಯರಿದ್ದರು.
ಹೌದು.
ಈಗ ವಿನೋದ್ ತಾವ್ಡೆ, ಧರ್ಮೇಂದ್ರ ಪ್ರಧಾನ್ ಮತ್ತು ಅರವಿಂದ್ ಲಿಂಬಾವಳಿ ಇವರು ಮೂರೂ ಜನ ಸಮಕಾಲೀನರು. ಹಾಗಾಗಿ ಅರವಿಂದ್ ಲಿಂಬಾವಳಿ ಅವ್ರಿಗೆ ಅಮಿತ್ ಶಾ ಜೊತೆ ಒಂದು ಆತ್ಮೀಯತೆ ಮೊದಲಿಂದಲೂ ಕೂಡ ಇತ್ತು. ಈಗ ನನಗನ್ಸುತ್ತೆ, ಈಗ ಯಡಿಯೂರಪ್ಪನವ್ರು ಹೋದಾಗ ಅವ್ರು ಹೋಗಿ ಚೀಟಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಆಮೇಲೆ ಯಡಿಯೂರಪ್ಪನವ್ರ ಜೊತೆಗೂ ವಿಜಯೇಂದ್ರ ಜೊತೆಗೂ ಅರವಿಂದ್ ಲಿಂಬಾವಳಿಯವರ ಪರ್ಸ್ನಲಿ ಸ್ವಲ್ಪ ಮನ್ಮುಟಾವು ಜಾಸ್ತಿ ಇದೆ.
ಹೌದು ಹೌದು.
ಬೇರೆ ಬೇರೆ ಕಾರಣಗಳಿಗೋಸ್ಕರ ಅವರು ಇಲ್ಲ, ಬೇರೆ ಬೇರೆ ಕಾರಣಗಳಿಗೋಸ್ಕರ ಅವ್ರದ್ದು ಆ ರೀತಿಯಾಗಿರ್ತಕ್ಕಂಥ ಸಂಬಂಧಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿವೆ.
ನೋಡಿ, ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿಲ್ಲ.
ಆ ಸಂದರ್ಭದಲ್ಲಿ ನನಗನ್ಸುತ್ತೆ ಈಗ ಅಮಿತ್ ಶಾ ಅವರು ಯಾರೋ ಆಪ್ತರ ಹತ್ರ ಹೇಳಿದ್ರಂತೆ, ಇಲ್ಲ ಪೇಜಾವರ ಶ್ರೀಗಳು ತುಂಬ ಹೇಳಿದ್ದಾರೆ ಬರಲೇಬೇಕು ಅಂತ, ಆ ಕಾರಣದಿಂದ ನಾನು ಬರ್ತಾಯಿದ್ದೀನಿ, ತಮಿಳ್ನಾಡಿಗೆ ಹೋದವನು ಕರ್ನಾಟಕದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದ್ದೀನಿ, ಉಳಿದಂತೆ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆಗಳನ್ನು ಮಾಡಲ್ಲ ಅಂತಕ್ಕಂಥದ್ದು. ಹೀಗಾಗಿ ನ್ಯಾಚುರಲಿ ಕರ್ನಾಟಕದ ಬಿ ಜೆ ಪಿಯಲ್ಲಿ ಇಷ್ಟೊಂದು ಒಳ ಜಗಳ ಇದ್ದಾಗ ಅಮಿತ್ ಶಾ ಬೆಂಗಳೂರಿಗೆ ಬರ್ತಾರೆ ಅಂತಂದಾಗ ಏನಾದರೂ ಚರ್ಚೆ ನಡೆಯುತ್ತಾ ಅಂತಕ್ಕಂಥ ಕುತೂಹಲ ನಿಶ್ಚಿತವಾಗಿರುತ್ತೆ.
ಆಗತ್ತೆ, ಹೌದು ಹೌದು,
ಆದರೆ ನನಗನ್ಸುತ್ತೆ ಅದು ವೇದಿಕೆ ಮೇಲೆ ಕುಳಿತುಕೊಂಡು ಅರವಿಂದ್ ಲಿಂಬಾವಳಿ ಬಂದುಬಿಟ್ರು ಅದಕ್ಕಾಗಿ ಅವರೇನೋ ಮಾತಾಡ್ತಾರೆ. ಈಗ ಯೂಸ್ವಲಿ ಹೆಂಗೆ ಯಾವುದೇ ಒಬ್ಬ ನಾಯಕ ನೀನು ದಿಲ್ಲಿಗೆ ಬರಪ್ಪ, ದಿಲ್ಲಿಗೆ ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನು ಹೇಳಿರ್ತಾರೆ.
ಅಲ್ಲೇ ಮಾತಾಡೋಣ.
ಅದರ ಅರ್ಥ ಅವರು ದಿಲ್ಲಿಯಲ್ಲಿ ಹೋಗಿದ್ದು, ಈಶ್ವರಪ್ಪನವ್ರಿಗೂ ಹೇಳಿದ್ರು ಅವರು, ನೆನಪಿದೆ, ದಿಲ್ಲಿಗೆ ಬನ್ನಿ ಚರ್ಚೆ ಮಾಡೋಣ ಅಂತ ಹೇಳಿದರು.
ಇದು ರಾಯಣ್ಣ ಬ್ರಿಗೇಡ್ ಆದಾಗ, ಓ ಇದು ಮೊನ್ನೆ ಮೊನ್ನೆ ಓಕೆ ಓಕೆ ಟಿಕೆಟ್ ಮಿಸ್ ಆದಾಗ, ಹೌದು,
ರಾಯಣ್ಣ ಬ್ರಿಗೇಡ್ ಅಲ್ಲ, ಟಿಕೆಟ್ ಸಂದರ್ಭದಲ್ಲಿ ಇವರು ದಿಲ್ಲಿಗೆ ಹೋದಾಗ ಅವ್ರು ಅಪಾಯಿಂಟ್ಮೆಂಟೇ ಕೊಡಲಿಲ್ಲ.
ಕೊಡಲಿಲ್ಲ. ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.